ಅಂಗನವಾಡಿ ಮಕ್ಕಳಿಗೆ ಹುಳ ಹತ್ತಿದ ಆಹಾರ ಪದಾರ್ಥಗಳನ್ನ ಸರಬರಾಜು ಮಾಡುತ್ತಿರುವ ಶಿಶು ಅಭಿವೃದ್ಧಿ ಇಲಾಖೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಅಂಗನವಾಡಿಗಳಿಗೆ ಹುಳ ಹತ್ತಿದ ಆಹಾರ ಪದಾರ್ಥವನ್ನು ಶಿಶು ಅಭಿವೃದ್ಧಿ ಇಲಾಖೆ ಸರಬರಾಜು ಮಾಡುತ್ತಿರುವ ಘಟನೆಗಳು ತಾಲೂಕಿನಾದ್ಯಂತ ಪದೇ ಪದೇ ಕೇಳಿಬರುತ್ತಿದೆ. ಅದರಂತೆ ತಾಲೂಕಿನ ಕಾಮಸಿನಕೊಪ್ಪ ಗ್ರಾಮದಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಸೀತವ್ವ ಗಂದಿಗವಾಡ ಎನ್ನುವವರು ಆಹಾರ ಪದಾರ್ಥಗಳಿಗೆಲ್ಲ ಹುಳ ಹತ್ತಿದರೂ ಗರ್ಭಿಣಿ ಬಾಣಂತಿಯರಿಗೆ ಹಾಗೂ ಮಕ್ಕಳಿಗೆ ಹಾಗೆ ವಿತರಣೆ ಮಾಡುತ್ತಿದ್ದರು. ಸುದ್ದಿ ಕೇಳಿದ ಗ್ರಾಮಸ್ಥರು ವಿಚಾರಿಸಿದಾಗ ಮೇಲಿಂದ ಹಾಗೆ ಬಂದಿದೆ, ನಾನು ವಿತರಿಸುವೆ, ಕೇಳಲು ನೀವು ಯಾರು ಅಂತ ದರ್ಪ ತೋರಿದ್ದಾರೆ. ಮಾತಿನ ಚಕಮಕಿ ನಡೆದು ಸಂಬಂಧಪಟ್ಟ ಮೇಲಾಧಿಕಾರಿಗಳು ಬರಬೇಕೆಂದು ಅಂಗನವಾಡಿಗೆ ಬೀಗ ಹಾಕಿ ಪ್ರತಿಭಟಿಸಿದ್ದಾರೆ. ನಂತರ ಇಲಾಖೆಯಿಂದ ಸೂಪರ್ವೈಸರ್ ಆದ ಸುಶೀಲಾ ಭಾರತಿಯರು ಬಂದು ಅವರು ಕೂಡ ಸರ್ಕಾರದಿಂದ ಎಲ್ಲ ಕಡೆಗೂ ಹೀಗೆ ಬರುತ್ತಿದೆ, ಏನ್ ಮಾಡಲಿಕ್ಕಾಗುತ್ತದೆ ಎಂದು ಬೇಜವಾಬ್ದಾರಿಯಿಂದ ಮಾತನಾಡಿದ್ದಾರೆ. ಗ್ರಾಮಸ್ಥರಿಗೆ ದಾರಿ ಕಾಣದೆ ನ್ಯಾಯಕ್ಕಾಗಿ ಕೆಎಸ್ ನ್ಯೂಸ್ ಮೊರೆ ಹೋಗಿದ್ದಾರೆ. ಮತ್ತು ಇಲ್ಲಿನ ಕಾರ್ಯಕರ್ತೆಯು ಗ್ರಾಮದಲ್ಲಿ ಒಂದು ವರ್ಷದಲ್ಲಿ 7 ಹೆಣ್ಣು ಮಕ್ಕಳು ಜನಿಸಿದರೆ ಒಂದು ಮಗುವಿಗೆ ಮಾತ್ರ ಭಾಗ್ಯಲಕ್ಷ್ಮಿ ಯೋಜನೆ ಜಾರಿ ಮಾಡಿಸಿದ್ದಾರೆ. ಉಳಿದ ಮಕ್ಕಳ ಕಾಗದ ಪತ್ರ ಸರಿಯಿಲ್ಲವೆಂದು ಜನರ ದಿಕ್ಕು ತಪ್ಪಿಸಿ ದ್ರೋಹ ಮಾಡಿದ್ದಾರೆಂದು ಗಂಭೀರ ಆರೋಪ ಮಾಡಿದ್ದಾರೆ. ಇದರ ಸಂಪೂರ್ಣ ಮಾಹಿತಿಯನ್ನು ಮಾಹಿತಿ ಹಕ್ಕು ಕಾಯ್ದೆಯಡಿ ಸಂಜು ಕವಲಗಿಯವರು ಪಡೆದುಕೊಂಡು ನ್ಯಾಯ ಕೊಡಿಸಬೇಕೆಂದು ಕೆಎಸ್ ನ್ಯೂಸ್ ವಾಹಿನಿಗೆ ಮನವಿ ಮಾಡುತ್ತಿದ್ದಾರೆ. ವರದಿ ಖಾನಾಪುರ, ವರದಿಗಾರ ನಾಗಪ್ಪ ಡುಮ್ಮಳ್ಳಿ, KS news 24x7.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.